ಇನ್ನು ಸಂಜೆಯಾದ್ರೆ ಸಾಕು ಬೆಂಗಳೂರಿಗೆ ಮಳೆರಾಯನ ಎಂಟ್ರಿ ಆಗ್ತಾ ಇದೆ. ಬರೀ ಎಂಟ್ರಿ ಅಲ್ಲ, ಧೋ ಅಂತ ಸುರಿಯುವಂತ ಮಳೆ ನಾನಾ ಅವಾಂತರಗಳನ್ನು ಸೃಷ್ಟಿಸ್ತಾ ಇದೆ. ಇನ್ನೂರ ಅರವತ್ತೈದಕ್ಕೂ ಹೆಚ್ಚು ಮರಗಳು ಧರೆಗುರುಳಿದ್ದು ರಸ್ತೆಗಳು ಅಧ್ವಾನ ಆಗಿದೆ. ಎರಡು ದಿನ ಸುರಿದಂತ ಭಾರೀ ಮಳೆಗೆ ಬ್ರ್ಯಾಂಡ್ ಬೆಂಗಳೂರು ಬೆಚ್ಚಿ ಬಿದ್ದುಬಿಟ್ಟಿದೆ.
ರಸ್ತೆಗಳೆಲ್ಲ ನದಿಗಳಂತಾಗಿದ್ವು, ಗುಂಡಿಗಳೆಲ್ಲ ಕೆರೆಗಳಂತಾಗಿದ್ವು, ಅಂಡರ್ ಪಾಸ್ಗಳು ಜಲಪಾತವಾಗಿ ಬದಲಾಗಿದ್ವು. ಬೇಸಿಗೆಯಲ್ಲಿ ಒಣಗಿ ಹೋಗಿದ್ದ ಮರಗಳು ನೆಲಕಚ್ಚಿದ್ವು. ಒಂದು ರಸ್ತೆಗೆ ಹೋದ್ರೆ ನೀರು, ಮತ್ತೊಂದು ರಸ್ತೆಗೆ ಹೋದ್ರೆ ಅಡ್ಡಲಾಗಿ ಬಿದ್ದಿರೋ ಮರ. ಯಾವ ರಸ್ತೆಗೆ ಹೋದ್ರೂ ಬೆಂಗಳೂರಿಗರಿಗೆ ನರಕ ದರ್ಶನ ಎದುರಾಗಿತ್ತು. ಇದಕ್ಕೆಲ್ಲ ಕಾರಣ ಬೆಂಗಳೂರನ್ನ ಹಿಂಡಿ ಹಿಪ್ಪೆ ಮಾಡಿದ ಮುಂಗಾರು ಮಳೆ. ಭಯಂಕರ ಮಳೆಗೆ ಬೆಚ್ಚಿ ಬಿದ್ದ ಬ್ರ್ಯಾಂಡ್ ಬೆಂಗಳೂರು. ಧರೆಗುರುಳಿದ ಇನ್ನೂರಕ್ಕೂ ಹೆಚ್ಚು ಮರ, ಜನಜೀವನ ಅಸ್ತವ್ಯಸ್ತ. ಬ್ರ್ಯಾಂಡ್ ಬೆಂಗಳೂರಿನಲ್ಲಿ ಕಳೆದೆರಡು ದಿನದಿಂದ ಬಿರುಗಾಳಿ ಸಹಿತ ಸುರಿದ ಮಳೆಗೆ ಭಾರೀ ಅವಾಂತರಗಳೇ ಸೃಷ್ಟಿಯಾಗಿದೆ. ನಿನ್ನೆ ಒಂದೇ ದಿನ ನೂರ ಹತ್ತು ಮಿಲಿಮೀಟರ್ ಮಳೆಯಾಗಿದ್ದು ಇಡೀ ಬೆಂಗಳೂರು ಮುಳುಗಿ ಹೋಗಿದೆ. ಇಲ್ಲಿ ನೋಡಿ, ಬಸವನಗುಡಿಯಲ್ಲಿ ವಿದ್ಯುತ್ ಟ್ರಾನ್ಸ್ಫಾರ್ಮರ್ ಮೇಲೆ ಮರ ಬಿದ್ದು ಅಧ್ವಾನ ಆಗೋಗಿದೆ. ಇಡೀ ರಾತ್ರಿ ಕರೆಂಟ್ ಇಲ್ಲದೆ ಜನ ಕಂಗಾಲಾಗಿದ್ರು. ಒಂದು ಮರದಡಿ ಬೈಕ್ ಸಿಲುಕಿದ್ರೆ ಮತ್ತೊಂದು ಮರದಡಿ ಯುವತಿ ಸಿಲುಕಿ ಒದ್ದಾಡಿದ್ದಾಳೆ. ಕೊನೆಗೆ ಅಗ್ನಿಶಾಮಕ ದಳ ಮತ್ತು ಪೊಲೀಸರು ಯುವತಿಯನ್ನ ರಕ್ಷಿಸಿದ್ದಾರೆ. ಗಾಂಧಿ ಬಜಾರ್ನಲ್ಲೂ ಬೃಹತ್ ಮರ ಬಿದ್ದು ಕಾರು ಸಂಪೂರ್ಣ ಜಖಂ ಆಗಿದೆ. ವೈಟ್ಫೀಲ್ಡ್ ಚಲ್ಲಘಟ್ಟ ಮಾರ್ಗದಲ್ಲಿ ಮೆಟ್ರೋ ಹಳಿ ಮೇಲೆಗೆ ಬಿದ್ದ ಮರದ ಕೊಂಬೆ ಮೆಟ್ರೋ ಸಂಚಾರಕ್ಕೆ ಬ್ರೇಕ್ ಹಾಕಿತ್ತು. ಜಯನಗರದಲ್ಲಿ ಮರದ ಕೊಂಬೆ ಬೀಳ್ತಿರೋ ದೃಶ್ಯ ಮೊಬೈಲ್ನಲ್ಲಿ ಸೆರೆಯಾಗಿದ್ದು ಬೆಚ್ಚಿ ಬೀಳಿಸುವಂತಿದೆ. ಬೆಂಗಳೂರಿನ ವಿಜಯನಗರದಲ್ಲಿ ಮನೆ ಬಾಗಿಲಿಗೆ ಅಡ್ಡಲಾಗಿ ಮರ ಬಿದ್ದು ವೃದ್ಧೆಯೊಬ್ಬರು ಪರದಾಡಿದ್ರು. ಮನೆಯಲ್ಲಿ ಬೆಚ್ಚಗೆ ಮಲಗಿದ್ದ ಬಿಬಿಎಂಪಿ ಅಧಿಕಾರಿಗಳಿಗೆ ಸ್ಥಳೀಯರು ಎಷ್ಟೇ ಕರೆ ಮಾಡಿದ್ರೂ ಬರಲೇ ಇಲ್ಲ. ಹೀಗಾಗಿ ನಿವಾಸಿಗಳು ಹಿಡಿಶಾಪ ಹಾಕಿದ್ರು. ಕೊನೆಗೆ ಹದಿನಾಲ್ಕು ಗಂಟೆಗಳ ಬಳಿಕ ಬಂದು ಮರ ತೆರವು ಮಾಡಿದ್ರು. ಹೀಗೆ ಏರಿಯಾಗೊಂದರಂತೆ ಮರ ಬಿದ್ದಿದೆ. ಜಯನಗರ, ತ್ಯಾಗರಾಜನಗರ, ಬನಶಂಕರಿ, ಜ್ಞಾನಭಾರತಿ ಸೇರಿದಂತೆ ಎಲ್ಲೆಡೆ ಮರ ಬಿದ್ದು ಅಧ್ವಾನ ಆಗಿದೆ.
ಬಿಬಿಎಂಪಿಗೆ ಇನ್ನೂರ ಎಂಬತ್ತೈದು ದೂರು, ಸಂಕಷ್ಟಗಳ ಪ್ರವಾಹ. ಒಂದ್ ಕಡೆ ಮರಗಳು ರಸ್ತೆಗಳಿಗೆ ದಿಗ್ಬಂಧನ ಹಾಕಿದ್ರೆ ನದಿಯಂತೆ ಹರಿಯುತ್ತಿದ್ದ ನೀರು ರಸ್ತೆಗಳನ್ನ ಮುಚ್ಚಿ ಹಾಕಿತ್ತು. ಬೈಕ್ ಸವಾರರು, ವಾಹನ ಸವಾರರು ಪರದಾಡಿದ್ರು. ಶಿವಾನಂದ ಸರ್ಕಲ್ನ ರೈಲ್ವೆ ಅಂಡರ್ ಪಾಸ್ನಲ್ಲಿ ಮಳೆಯಿಂದಾಗಿ ಜಲಪಾತವೇ ಸೃಷ್ಟಿಯಾಗಿತ್ತು. ಕ್ಷಣಾರ್ಧದಲ್ಲಿ ಅಂಡರ್ ಪಾಸ್ನಲ್ಲಿ ಮಳೆ ನೀರು ತುಂಬಿ ಬಿಎಂಟಿಸಿ ಬಸ್ ಅನ್ನೇ ಅಪೋಷಣ ಮಾಡಿತ್ತು. ಇಷ್ಟೆಲ್ಲ ರಸ್ತೆ ನೀರು ಮನೆಗಳಿಗೂ ನುಗ್ಗಿ ಅವಾಂತರ ಸೃಷ್ಟಿಸಿತ್ತು. ಕೆಪಿ ಅಗ್ರಹಾರದ ಕಲ್ಯಾಣಿ ರಸ್ತೆಯಲ್ಲಿ ಹತ್ತಕ್ಕೂ ಹೆಚ್ಚು ಮನೆಗಳಿಗೆ ರಾಜಕಾಲುವೆ ನೀರು ನುಗ್ಗಿದ್ದು, ನೀರು ಹೊರಹಾಕಲು ನಿವಾಸಿಗಳು ಪರದಾಡಿದ್ರು. ಮಳೆ ಅವಾಂತರ, ಅಧಿಕಾರಿಗಳ ಜೊತೆ ಡಿಸಿಎಂ ಡಿಕೆ ಸಭೆ. ಬೆಂಗಳೂರು ಸಚಿವರು ಆಗಿರೋ ಡಿಸಿಎಂ ಡಿಕೆ ಶಿವಕುಮಾರ್ ಅಧಿಕಾರಿಗಳ ಜೊತೆ ಸಭೆ ನಡೆಸಿದ್ರು. ಗುಂಡಿ ಮುಚ್ಚಬೇಕು, ಮರಗಳನ್ನ ಕೂಡಲೇ ತೆರವು ಮಾಡಬೇಕು ಅಂತ ಡಿಸಿಎಂ ಸೂಚನೆ ಕೊಟ್ಟರು. ಬೀಳುವ ಮನೆಗಳನ್ನ ಸರ್ವೆ ಮಾಡಿ ಅಂತ ಅಧಿಕಾರಿಗಳಿಗೆ ತಾಕೀತು ಮಾಡಿದ್ರು.
ಹಳೆ ಕಟ್ಟಡಗಳು, ಈಗ ಮಳೆ ಬಹಳ ದೊಡ್ಡ ಮಳೆ ನೆನ್ನೆ ಬಿದ್ದಿದೆ, ಕುಸಿದೋಗುವಂಥ ಸಂದರ್ಭ ಚಿಕ್ಕದಿರ್ಬೋದು ದೊಡ್ಡದಿರ್ಬೋದು ಅಂತ ಐಡೆಂಟಿಫಿಕೇಶನ್ ಹಾಕಿ ಅವ್ರಿಗೆ ನೋಟಿಸ್ ಕೊಟ್ಟು ಅವ್ರನ್ನ ಶಿಫ್ಟ್ ಮಾಡೋಂಥ ಕೆಲಸ ನೀವು ಮಾಡಬೇಕು. ಪ್ರಾಣ, ಪ್ರತಿಯೊಬ್ಬರು ಪ್ರಾಣನೂ ಬಹಳ ಇಲ್ಲಿ ಇಂಪಾರ್ಟೆಂಟ್ ಇದೆ.
ಸಂಜೆ ಆದ್ರೆ ಸಾಕು ಬೆಚ್ಚಿ ಬೀಳ್ತಿರೋ ಬೆಂಗಳೂರಿಗರು ಯಾವಾಗ ಅದ್ಯಾವ ಮರ ಬೀಳುತ್ತೋ, ವಿದ್ಯುತ್ ತಂತಿ ಎಲ್ಲಿ ಬಿದ್ದಿದ್ಯೋ ಅಂತ ಭಯದಲ್ಲೇ ಓಡಾಡ್ತಿದ್ದಾರೆ. ಮಳೆ ಎಷ್ಟಾದ್ರೂ ಬರ್ಲಿ, ಆದ್ರೆ ಸಮಸ್ಯೆ ಆದ್ಮೇಲೆ ಬರೋ ಬಿಬಿಎಂಪಿ ಅಧಿಕಾರಿಗಳು ಸಮಸ್ಯೆ ಆಗದಂತೆ ಮುಂಜಾಗ್ರತಾ ಕ್ರಮಗಳನ್ನ ಕೈಗೊಳ್ಳಿ ಅಂತ ನಿವಾಸಿಗಳು ಆಗ್ರಹಿಸ್ತಿದ್ದಾರೆ. Bureau report, T V nine.